ದಿನ ಪಂಪ ಹಂಪಾಕ್ಷರಾಜ್ ಜಾತ್ರಾ ನಿಮಿತ್ತ ದಿನ ಮತ್ತು ಪಂಪಾಪತಿ ಅಪ್ಪಮ್ಮನವರ ಕಲ್ಯಾಣೋತ್ಸವ ಜರುಗಲಿತ್ತು ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಮುಚ್ಚಿನ ಪಲ್ಲಕ್ಕಿ ನೋಡೋದಿದೆ ಅದೇ ರೀತಿಯಾಗಿ ನಾಳೆ ನಾಲ್ಕನೇ ತಾರೀಕು ಜಾತ್ರಾ ಮಹೋತ್ಸವದ ಇದಾಗಿ ಬೆಳಗ್ಗೆ ಬ್ರಹ್ಮ ರಥೋತ್ಸವ ಇರುತ್ತದೆ ಹನ್ನೆರಡು ಗಂಟೆಗೆ ಆಮೇಲೆ ಸಾಯಂಕಾಲ ಆರು ಗಂಟೆ ಮಹಾರಥೋತ್ಸವ ಅದೇ ರೀತಿ ನಾಳೆ ಬೆಳಗಿನಿಂದ ನಮ್ಮ ಎಚ್ ಶ್ರೀರಾಮುಲು ಗಣಿ ಅವರ ಕುಟುಂಬದಾರಿಯಿಂದ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ ಎರಡನೇ ದಿನ ಜಿ ಆರ್ ಎಸ್ ಗ್ರೂಪ್ನವರಿಂದ ಪ್ರಸಾದ ಇರುತ್ತೆ ಮೂರನೇ ದಿನ ಗಾಣಿಗೆ ಸಮಾಜದವರಿಂದ ಪ್ರಸಾದ ಇರುತ್ತೆ ಎಲ್ಲವಕ್ಕೂ ಎಲ್ಲರೂ ಜನರು ಬಂದು ಸಹಕಾರ ಕೊಟ್ಟು ಎಲ್ಲ ಪ್ರಸಾದ ಸ್ವೀಕರಿಸಿ ಪಂಪತಿ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ಕೇಳಿ ನಮ್ಮ ಕ್ಷೇತ್ರದ ಹಸನ್ನ ಪಂಪಾವತಿ ದೇವಸ್ಥಾನದ ಹಿಂಪಾಶಿ ಹಿಂಪಾಪತಿಯ ರಥೋತ್ಸವ ಇಂದು ನಾಳೆ ನಾಡಿದ್ದು ಈ ಕಾರ್ಯಕ್ರಮಗಳನ್ನು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ ಇದರಲ್ಲಿ ಸರ್ವ ಆಸಕ್ತ ಎಲ್ಲ ಆಸ್ತಿಕ ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಹೊಸನ ಪಂಪಾಪತಿ ವಿಪಾಕ್ಷೇಶ್ವರನ್ನ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಪಾತ್ರ ಆಗಬೇಕು ಇಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಯುವ ತಂಡದ ಅಭೂತಪೂರ್ವ ಕಾರ್ಯಕ್ರಮಗಳನ್ನು ನಡೀತಾ ಇವೆ ಇದು ನಿತ್ಯ ನೂತನವಾಗಿ ಹೊಸ ಹೊಸದಾಗಿ ಬರಲಿ ಅವರಿಗೆ ಇನ್ನೂ ಪ್ರಸನ್ನ ಪಂಪಾಪತಿ ಹೆಚ್ಚಿನ ಶಕ್ತಿ ಕೊಡಲಿ ಶಕ್ತಿ ಕೊಟ್ಟು ಎಲ್ಲ ಜೊತೆಗೆ ಕೂಡಿ ಬಾಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಆಶಿಸ್ತಾ ಎಲ್ಲರಿಗೂ ಪ್ರಸನ್ನ ಪಂಪಾವತಿ ಜಾತ್ರಾ ಮಹೋತ್ಸವಕ್ಕೆ ಸುಸ್ವಾಗತ ಮಾಡ್ತೀನಿ ನಮಸ್ಕಾರ ಈ ಒಂದು ವಿಶ್ವದೇವರಾಯರ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಶ್ರೀ ಪ್ರಸನ್ನ ಪಪ್ಪ ವಿರೂಪಾಕ್ಷೇಶ್ವರರ ಒಂದು ಮಹಾರಥೋತ್ಸವ ಕಾರ್ಯಕ್ರಮ ಇವತ್ತು ಎರಡನೇ ತಾರೀಕಿಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಇದು ಕಲ್ಯಾಣ ಉತ್ಸವ ಅದೇ ಸಾಯಂಕಾಲ ನಂದಿ ಮನೆ ಮಿತ್ರಪಲ್ಲಕ್ಕಲ್ಲಿ ನಂದಿ ಉತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ ಅದಾದ ನಂತರ ನಾಲ್ಕನೇ ತಾರೀಕಿಗೆ ಈ ಪಪ್ಪ ವಿರಪಕ್ಷೇಶ್ವರರ ಜಾತ್ರಾ ಮಹೋತ್ಸವ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬ್ರಹ್ಮ ರಥೋತ್ಸವ ಅಂದರೆ ಮಡಿತೇರು ಅಂತೀವಿ ನಾವು ಆ ಮಡಿತೇರು ಕಾರ್ಯಕ್ರಮ ಅದಾದ ನಂತರ ಸಂಜೆ ಐದುವರೆಗೆ ಸರಿಯಾಗಿ ಮಹಾರಥೋತ್ಸವ ಜರುಗುತ್ತದೆ ಈ ಒಂದು ಗಂಗಾವತಿ ಮತ್ತು ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅದೇ ರೀತಿ ಪಾಲ್ಗೊಂಡು ಈ ಈ ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕು ಅದಾದ ನಂತರ ಈ ನಾಲ್ಕನೇ ತಾರೀಕಿಗೆ ಶ್ರೀ ಪ್ರಮಾನ್ಯ ಎಸ್ ಜಿ ರಾಮುಲು ಗಣೆಯವರ ಕುಟುಂಬದವರಿಂದ ಈ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಚಾಲುವಾಗಿದ್ದು ಸಾಯಂಕಾಲ ನಾಲ್ಕೂವರೆಗೂ ಮರಿ ಒಂದು ನಾಲ್ಕೂವರೆವರೆಗೂ ಇದೆ ಅದಕ್ಕೆ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಸಂತರ್ಪಣೆ ಕಾರ್ಯಕ್ರಮದಲ್ಲಿ ತಾವು ಪ್ರಸಾದವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಅದಾದ ನಂತರ ಐದನೇ ತಾರೀಕಿಗೆ ಜಿ ಆರ್ ಎಸ್ ಕಮಿಟಿ ರಾಘವ್ ಶೆಟ್ಟಿ ಅವರ ಒಂದು ಏನು ಈ ಸಂಸ್ಥೆಯ ಎಲ್ಲ ಸದಸ್ಯರ ವತಿಯಿಂದ ಒಂದು ಮಹಾಪ್ರಸಾದೋತ್ಸವ ಕಾರ್ಯಕ್ರಮ ಇದೆ ಅಂದೂ ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಅದು ಕೂಡ ನಾಲ್ಕು ಗಂಟೆವರೆಗೂ ಜರುಗ್ತಾಯಿದೆ ಅದಾದ ನಂತರ ಐದನೇ ತಾರೀಕು ಆರನೇ ತಾರೀಕು ಶ್ರೀ ಗಾಣಗಿರಿ ಸೀರೇಶ ಗಾಣಗಿರಿ ಸಮಾಜದಿಂದ ಒಂದು ದಾಸೋಹ ಕಾರ್ಯಕ್ರಮ ಇದೆ ಅವತ್ತು ಕೂಡ ಬೆಳಿಗ್ಗೆ ಹನ್ನೊಂದುವರೆಯಿಂದ ನಾಲ್ಕು ಗಂಟೆ ಮಟ್ಟ ಈ ಪ್ರಸಾದ ವ್ಯವಸ್ಥೆ ಇದೆ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು ಅದಾದ ನಂತರ ಈ ಮುಂದಿನ ವರ್ಷದಿಂದ ನಾವು ಐದು ದಿನಗಳವರೆಗೆ ಅಂದರೆ ಜಾತ್ರೆ ಇಡ್ತಾಯಿಡ್ದು ಐದು ದಿನವರೆಗೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಂತ ಇದೀವಿ ಯಾರಾದರೂ ತಮ್ಮ ಒಂದು ಅನಿಸಿಕೆ ಇದ್ದರೆ ಬಂದು ಈ ಒಂದು ಈ ವೇದಿಕೆ ಮತ್ತು ಪಂಪ ಯುವ ವೇದಿಕೆ ಮತ್ತು ಮಾ ದಾಸೋಹ ಸಮಿತಿ ಐತಿ ಅವರಿಗೆ ಕಂಡರೆ ಕಂಡು ತಾವು ಯಾವ್ದು ಯಾರಾದರೂ ಸೇವೆ ಮಾಡಿದ್ರೆ ಇನ್ನೂ ಎರಡು ದಿನದ ಸೇವೆ ಇದೆ ಮುಂದಿನ ವರ್ಷದಿಂದ ಆ ಕಾರ್ಯಕ್ರಮ ಮಾಡಬೇಕಂತ ಅನ್ಕೊಂಡ್ವಿ ತಾವು ಯಾರಾದರೂ ಸೇವೆ ಮಾಡಬೇಕಂತ ಇಚ್ಛಿಸಿದ್ರೆ ಬಂದು ಈ ಕಮಿಟಿಯನ್ನು ಅಂತ ಹೇಳ್ತಾ ಈ ಒಂದು ಕಾರ್ಯ ವಿಜಯನಗರ ಹತ್ತರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವ ಅಂದಿನಿಂದ ಇಂದಿನವರೆಗೂ ಸಹಿತ ಇದೆ ದಿನಾಂಕ ಎರಡನೇ ತಾರೀಕು ಇವತ್ತಿನ ದಿನ ಪಂಪ ವಿರೂಪಾಕ್ಷೇಶ್ವರ ಮತ್ತು ಹಂಪಮ್ಮನ ಮದುವೆಯೊಂದಿಗೆ ಪ್ರಾರಂಭವಾಗ್ತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಹನ್ನೆರಡು ಗಂಟೆಗೆ ಕಲ್ಯಾಣೋತ್ಸವ ಇರ್ತದೆ ಸಂಜೆ ಆರು ಗಂಟೆಗೆ ನಂದಿ ಮೂರ್ತಿಯ ಮೇಲೆ ಮುತ್ತಿನ ಪಲ್ಲಕ್ಕಿಯಲ್ಲಿ ಪಪ್ಪ ವಿರೂಪಾಕ್ಷೇಶ್ವರ ಮತ್ತು ಅಂಪಮ್ಮನ ಮೆರವಣಿಗೆ ವಿರುಪಾಪರ ಮುಖಾಂತರ ಎಚ್ ಜರಾಪುರ ಮುಖಾಂತರ ಮತ್ತು ಪಪ್ಪ ವಿರೂಪಾಕ್ಷೇಶ್ವರ ಸನ್ನಿಧಿಗೆ ಮೆರವಣಿಗೆಯಲ್ಲಿ ಬರ್ತಾಯಿದ್ದಾರೆ ಅದೇ ರೀತಿಯಾಗಿ ನಾಲ್ಕನೇ ತಾರೀಕಿನ ದಿವಸ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಬ್ರಹ್ಮರಥೋತ್ಸವ ನಂತರ ಪ್ರಸಾದ ವ್ಯವಸ್ಥೆಯನ್ನು ಎಚ್ ಜಿ ರಾಮುಲು ಕುಟುಂಬ ವರ್ಗದವರು ನೆರವೇರಿಸ್ತಾ ಇದ್ದಾರೆ ಸಂಜೆ ಐದು ಮೂವತ್ತಕ್ಕೆ ಮಹಾರಥೋತ್ಸವ ನಡೆಯುತ್ತೆ ಹಾಗೂ ಐದನೇ ತಾರೀಕಿನ ದಿವಸ ಬೆಳಗ್ಗೆ ಜಿ ಆರ್ ಎಸ್ ಪ್ರಸಾದ ವ್ಯವಸ್ಥೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಜನಪದ ಶೈಲಿಯಲ್ಲಿರ್ತಕ್ಕಂಥ ನೃತ್ಯ ಕಲಾವಿದರು ದುರ್ಗಾವತಿಗೆ ಆಗಮಿಸಿ ಹೊಸದಾಗಿರ್ತಕ್ಕಂಥ ತಂಡ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಇದೆ ಆರನೇ ತಾರೀಖಿನ ದಿವಸ ಜೆ ಆರ್ ಎಸ್ ಗುತ್ತುವಿನ ಕಡೆಯಿಂದ ಪ್ರಸಾದ ವ್ಯವಸ್ಥೆ ಸಂಜೆ ಈ ಸಿಲಿಲ್ಲಿ ಹಾಗೂ ಸಿನಿಮಾ ಕಲಾವಿದರು ಹಾಗೂ ಧಾರಾವಾಹಿ ಕಲಾವಿದರಿಂದ ನೃತ್ಯ ಹಾಗೂ ಕಾಮಿಡಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಆರನೇ ತಾರೀಕಿನ ದಿವಸ ಗಂಗಾವತಿಯ ಹಾಗೂ ಹಿರಿಯ ವೀರೇಜಂತಗಲ್ಲಿನ ಗಾಣಿಗ ಸಮಾಜದ ವತಿಯಿಂದ ಪ್ರಸಾದ ವ್ಯವಸ್ಥೆ ಸಂಜೆ ನಮ್ಮ ನರಸಿಂಹ ಜೋಶಿ ನೇತ್ರದಲ್ಲಿರ್ತಕ್ಕಂಥ ತಂಡ ತಮ್ಮೆಲ್ಲರಿಗೂ ಧರ್ಮಿಸೋದಕ್ಕೆ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೇವೆ ಸಕಲ ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಆ ಪಂಪ ಶಿವರನ್ನ ಜೊತೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಾ ತಮ್ಮೆಲ್ಲರನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತವನ್ನು ಕೊಡ್ತಾಯಿದ್ದೇವೆ ಸರ್ವರಿಗೂ ಶುಭವನ್ನು ಸಾವಿರ ಈ ಜಾತ್ರೆಯ ವಿಶೇಷವನ್ನು ಶ್ರೀ ನಾಲ್ಕನೇ ನಾಲ್ಕನೇ ತಾರೀಕಿನ ದಿನದಂದು ಜಾತ್ರೆ ಇರುತ್ತದೆ ಹಾಗೆ ಹನ್ನೊಂದು ಗಂಟೆಗೆ ಎಚ್ ಜಿರಾಮುಲು ಧನಿಯವರಿಂದ ಮಹಾಪ್ರಸಾದ ಏರ್ಪಡಿಸಲಾಗಿರುತ್ತದೆ ಹಾಗೆ ಎರಡನೇ ದಿನದ ಪ್ರಸಾದವನ್ನು ಶ್ರೀ ಜಿ ಆರ್ ಎಸ್ ಗ್ರೂಪ್ಸ್ ವತಿಯಿಂದ ನೆರವೇರಿಸಲಾಗುತ್ತದೆ ದಣಿಗೆರ್ ಸಮಾಜ ಇವರಿಂದ ಮೂರನೇ ದಿನದ ಪ್ರಸಾದವನ್ನು ವ್ಯವಸ್ಥೆ ಮಾಡಲಾಗುತ್ತದೆ ಹಾಗೆ ಮೂರು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶ್ರೀ ಪ್ರಸನ್ನ ಪಂಪ ವಿರಪಾಶೇಶ್ವರ ಯುವ ವೇದಿಕೆಯಿಂದ ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಬಂದರೆ ಅದಕ್ಕೆ ಕಾರಣ ನಮ್ಮಲ್ಲಿ ಗಂಗಾವತಿಯಲ್ಲಿರ್ತಕ್ಕಂಥ ಮುಖಂಡರು ಮತ್ತು ದಾನಿಗಳಿಂದ ಈ ಕಾರ್ಯಕ್ರಮಗಳು ನಡೀತವೆ ಯಾವುದೇ ಒಂದು ಕಾರ್ಯಕ್ರಮ ನೀಡಬೇಕಾದ್ರೂ ದಾನಿಗಳ ಭಾಳ ಅಗತ್ಯತೆ ಇರ್ತದೆ ಹಾಗಾಗಿ ಎಲ್ಲ ದಾನಿಗಳಿಗೂ ಈ ಮುಖಾಂತರ ಒಂದು ತಮಗೆ ಉತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ ಹೀಗೆ ತಮ್ಮ ಸಹಕಾರ ಈ ನಮ್ಮ ಯಡಜಂತರ ಭಾಗದ ಮೇಲೆ ಇರಲಿ ಅಂತಂದು ಹೇಳಿ ನಮ್ಮ ಸಮಾಜ ಆರಾಧ್ಯ ದೈವವಾದಂಥ ಶ್ರೀ ಪ್ರಸನ್ನ ಪಕ್ಷೇಶ್ವರ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಈ ಒಂದು ಜಾತ್ರಾ ಪೂರ್ವ ತಯಾರಿ ಈಗಾಗಲೇ ತಾಲೂಕು ಆಡಳಿತದಿಂದ ಮತ್ತು ಗ್ರಾಮದ ಯಾವತ್ತು ಮುಖಂಡರು ಮತ್ತು ಕಮಿಟಿ ಸದಸ್ಯರ ಅಧ್ಯಕ್ಷರೊಂದಿಗೆ ಸಹಕಾರರೊಂದಿಗೆ ಅದ್ದೂರಿಯಾಗಿ ಪ್ರತಿ ವರ್ಷ ಯಾವ ರೀತಿ ವ್ಯವಸ್ಥಿತವಾಗಿ ಜಾತ್ರಾ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೇವೆ ಅದೇ ರೀತಿಯಾಗಿ ಈ ವರ್ಷ ಕೂಡ ಎಲ್ಲರ ಸಹಕಾರದೊಂದಿಗೆ ಮತ್ತು ಭಕ್ತಾದಿಗಳ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಈ ಒಂದು ರಥೋತ್ಸವ ಕಾರ್ಯಕ್ರಮ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿಸಲಾಗುವುದು ಅಂತೆಯೇ ಇವತ್ತಿನ ದಿನದಲ್ಲಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಸತ್ಭಕ್ತರು ಪಾಲ್ಗೊಂಡು ಈ ಒಂದು ಜಾತ್ರಾ ಮಹೋತ್ಸವ ಮಾಡೋಕ್ಕಿಂತ ಎಲ್ಲರಲ್ಲಿ ಕೂಡ ಕಾಲು ಕಡಿಕ್ಕಿಂತ ಹಾಗೂ ವೈಯಕ್ತಿಕವಾಗಿ ನಾನು ಸರ್ವದಲ್ಲಿ ಕೂಡ ವಿನಂತಿಸುತ್ತಾ ಈ ಒಂದು ಜಾತ್ರಾ ಕಾರ್ಯಕ್ರಮದ ಶುಭಾಶಯ